Hello everyone, welcome back to Manassu Kannada vlogs. December 9ನೇ ತಾರೀಕು ಮಂಗಳವಾರ ದಿನದ ಪಂಚಾಂಗ ಹಾಗೂ ಆ ದಿನ ದೇವರ ಪೂಜೆಯನ್ನು ಮಾಡುವುದಕ್ಕೆ, ಒಳ್ಳೆಯ ಶುಭ ಕೆಲಸಗಳನ್ನು ಪ್ರಾರಂಭ ಮಾಡುವುದಕ್ಕೆ, ದೂರದ ಪ್ರಯಾಣವನ್ನು ಪ್ರಾರಂಭ ಮಾಡುವುದಕ್ಕೆ ಆ ದಿನ ಯಾವೆಲ್ಲ ಶುಭ ಮುಹೂರ್ತಗಳಿವೆ, ಹಾಗೆಯೇ ಆ ದಿನದ ಅಶುಭ ಮುಹೂರ್ತಗಳನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಡಿಸೆಂಬರ್ 9ನೇ ತಾರೀಕು ಮಂಗಳವಾರ, ವಿಶ್ವಾವಸು ಸಂವತ್ಸರ, ಮಾರ್ಗಶಿರ ಮಾಸ, ಕೃಷ್ಣ ಪಕ್ಷ, ದಕ್ಷಿಣಾಯನ, ಆಶ್ಲೇಷ ನಕ್ಷತ್ರ, ಪಂಚಮಿ ತಿಥಿಯು ಮಧ್ಯಾಹ್ನ 2:28 ತನಕ ಇರುತ್ತದೆ. ನಂತರ ಷಷ್ಠಿ ತಿಥಿಯು ಪ್ರಾರಂಭವಾಗುತ್ತದೆ. December 9 ಮಂಗಳವಾರ ದಿನ ಸೂರ್ಯೋದಯದ ಸಮಯ ಬೆಳಗ್ಗೆ 6:30ಕ್ಕೆ ಸೂರ್ಯೋದಯವಾಗುತ್ತದೆ. ಸೂರ್ಯಾಸ್ತದ ಸಮಯ ಸಂಜೆ 5:54ಕ್ಕೆ ಸೂರ್ಯಾಸ್ತವಾಗುತ್ತದೆ. ಚಂದ್ರೋದಯದ ಸಮಯ ರಾತ್ರಿ 10:32ಕ್ಕೆ ಚಂದ್ರೋದಯವಾಗುತ್ತದೆ. ಚಂದ್ರಾಸ್ತದ ಸಮಯ ಡಿಸೆಂಬರ್ 10ರಂದು ಬೆಳಗ್ಗೆ 10:39ಕ್ಕೆ ಚಂದ್ರಾಸ್ತವಾಗುತ್ತದೆ. ಡಿಸೆಂಬರ್ 9ನೇ ತಾರೀಕು ಮಂಗಳವಾರದ ಶುಭ ಮುಹೂರ್ತಗಳನ್ನು ತಿಳಿಯೋಣ. ಬ್ರಾಹ್ಮಿ ಮುಹೂರ್ತ ಬೆಳಗಿನ ಜಾವ 4:50ರಿಂದ 5:40 ತನಕ ಇರುತ್ತದೆ. ಅಭಿಜಿತ್ ಮುಹೂರ್ತವು ಬೆಳಗ್ಗೆ 11:49ರಿಂದ 12:35 ತನಕ ಇರುತ್ತದೆ. ಅಮೃತ ಕಾಲವು ಮಧ್ಯಾಹ್ನ 12:48ರಿಂದ 2:22 ತನಕ ಇರುತ್ತದೆ. ವಿಜಯ ಮುಹೂರ್ತ ಮಧ್ಯಾಹ್ನ 2:06ರಿಂದ 2:51 ತನಕ ಇರುತ್ತದೆ. ಸಂಧ್ಯಾಕಾಲ ಸಂಜೆ 5:54ರಿಂದ 7:09 ತನಕ ಸಂಧ್ಯಾಕಾಲವಿರುತ್ತದೆ. ಗೋಧೂಳಿ ಮುಹೂರ್ತವು ಸಂಜೆ 5:51ರಿಂದ 6:17 ತನಕ ಗೋಧೂಳಿ ಮುಹೂರ್ತವಿರುತ್ತದೆ. ಡಿಸೆಂಬರ್ 9ನೇ ತಾರೀಕು ಮಂಗಳವಾರದಂದು ದೇವರ ಪೂಜೆ ಹಾಗೆಯೇ ಒಳ್ಳೆಯ ಕೆಲಸಗಳನ್ನು ಪ್ರಾರಂಭ ಮಾಡಲು ಈ ಶುಭ ಮುಹೂರ್ತಗಳಲ್ಲಿ ಆ ದಿನದಂದು ಪ್ರಾರಂಭಿಸಿದರೆ ತುಂಬಾ ಉತ್ತಮವಾದದ್ದು. December 9 ಮಂಗಳವಾರ ದಿನದ ಅಶುಭ ಮುಹೂರ್ತಗಳನ್ನು ತಿಳಿಯೋಣ. raahukala ಮಧ್ಯಾಹ್ನ 3:03ರಿಂದ ಸಂಜೆ 4:28 ತನಕ ರಾಹುಕಾಲವಿರುತ್ತದೆ. ಗುಳಿಕ ಕಾಲ ಮಧ್ಯಾಹ್ನ 12:12ರಿಂದ 1:37 ತನಕ ಇರುತ್ತದೆ. ಯಮಗಂಡ ಕಾಲವು ಬೆಳಗ್ಗೆ 9:21ರಿಂದ 10:47 ತನಕ ಇರುತ್ತದೆ. ಅಶುಭ ಮುಹೂರ್ತವು ಬೆಳಗ್ಗೆ 8:47ರಿಂದ 9:33 ತನಕ ಅಶುಭ ಮುಹೂರ್ತವಿರುತ್ತದೆ. ಮತ್ತೊಂದು ಅಶುಭ ಮುಹೂರ್ತವು ರಾತ್ರಿ 10:57ರಿಂದ 11:47 ತನಕ ಇರುತ್ತದೆ. ಡಿಸೆಂಬರ್ 9ನೇ ತಾರೀಕು ಮಂಗಳವಾರದಂದು ಈ ಅಶುಭ ಮುಹೂರ್ತಗಳಲ್ಲಿ ಮನೆಯಲ್ಲಿ ದೇವರ ಪೂಜೆ ಹಾಗೆಯೇ ಒಳ್ಳೆಯ ಕೆಲಸಗಳನ್ನು ಕೂಡ ಪ್ರಾರಂಭ ಮಾಡಬಾರದು. ಮಾಡಿದ್ದೇ ಆದರೆ ಅದರಿಂದ ಅಶುಭ ಫಲಗಳನ್ನು ಪಡೆದುಕೊಳ್ಳುತ್ತೀವಿ. ಪ್ರತಿದಿನದ ಪಂಚಾಂಗ, ಶುಭ ಮುಹೂರ್ತಗಳು, ಅಶುಭ ಮುಹೂರ್ತಗಳು ಹಾಗೇನೆ ಆ ದಿನದ ವಿಶೇಷತೆಯ ಬಗ್ಗೆ ತಿಳಿದುಕೊಳ್ಳಲು Manassu Kannada vlogs ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಕಮೆಂಟ್ ಅಂಡ್ ಶೇರ್ ಮಾಡಿ. ಇದೇ ರೀತಿಯಾಗಿ ಮತ್ತೊಂದು ದಿನದ ಪಂಚಾಂಗ ಹಾಗೇನೆ ಆ ದಿನದ ಶುಭ ಮತ್ತು ಅಶುಭ ಮುಹೂರ್ತಗಳ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಯೋಣ.